ಸೊಲ್ಮೆಲು ಬಂದುಲೆ ಪಾಕ ಸಮಯ ವೀಡಿಯೋ ಪಾಡೊಂದಿತ್ತೆ. ವೀಡಿಯೋ ಕರೆಕ್ಟ್ ರೆಗ್ಯುಲರ್ ಅದು ಪಾಡ್ರೇನೆ ಆಪುಜಿ. ಮೊದಲೇ ಕಂಡದ ಬೇಲೆ ಮಲ್ತೊಂದಿತ್ತೆ, ಮಲ್ತದ್ದು ಪಾಡೊಂದುಲ್ಲೆ. ಪೂರ ಮಸ್ತ್ ದಿನ ಉಂಡು ಮಲ್ತದು. ಎಂಕ್ಲು ಒಂಜಿ ವರ್ಷಗೊಂಜಿ ಅತ್ತೆ ಪ್ಲೇ ಅಲ್ಪನಂಚ. ಫಸ್ಟಿಗೆ ಪುಣಿತ್ತ ಪೂರ ಕೆಲಸ ಅದು ಐಡ್ದ್ ಬೊಕ್ಕ ಒರ್ಲ ದತ್ತದಾತುಂಡು. ಕುಡ ರಡ್ಡನೇ ಸರ್ತಿ ದಪ್ಪುಂಡು. ರಡ್ಡನೇ ಸರ್ತಿ ದತ್ತದ ಐನರ್ದು ಬೊಕ್ಕ ಕಂಡ ಕೋರಿಂಡು. ಪಂಡ ಯಾನ್ ಪೋಯಿ ಸರ್ತಿ ದುಂಬು ಸರ್ತಿ ಪೂರ ಕಂಡ ಕೋರಿದ ಪೂರ ಪಾಡ್ದೆ. ಅಂಚ ಪೂರ ವಿವರ ಪನ್ಪುಜಿ. ದಯಮಲ್ತ್ ತೂವಂದಿನಕ್ಲು ಅವೆನ್ ತೂಲೆ. ಎಂಕುಲು ರಡ್ಡೆ ಕಂಡ ಮಲ್ಪುನು, ಮಲ್ಲಲ ಬೊಕ್ಕ ತಿರ್ತದಲ. ಪಂಡ ಜನತ್ತ ಪೂರ ಬಾರಿ ಉಪದ್ರ ಆಪುಂಡು. ಪಂಡ ಈ ಕಂಡ ಇತ್ತೆ ಗೊತ್ತಿತ್ತಿನಕುಲು ಏರ್ಲ ಇಜ್ಜೆರತ್ತೆ. ಉಂದು ಆಂಡ್ ಕಂಡ ಪೂರ ರಡ್ಡನೇ ಸರ್ತಿ ದತ್ತದಲ ಆಂಡ್. ಇತ್ತೆ ಕಂಡ ಪೂರ ದಪ್ಪುಂಡಲ ಮಲ್ಲ ವಿಷಯ ಅತ್ತ್. ದಾಯೆ ಟ್ರ್ಯಾಕ್ಟರ್ಡೇ ದಪ್ಪುಂಡು. ದುಂಬು ಪೂರ ಎಂಕುಲ್ಡ ಟಿಲ್ಲರ್ ಇತ್ತುಂಡು, ಅವು ನಡತೊಂದು ಪೋಪುಂಡು. ಕೈಕ್ ದುಂಬು ಪೂರ ಈ ಕೈಕಂಜಿಲೆಡ್ ಪೂರ, ಕೈಕಂಜಿ ಪಂಡ ಗೋಣಿಲೆಡ್ ಪೂರ ದತ್ತೊಂದಿತ್ತು, ಬೋರಿಲು ಗೋಣಿರು ಪೂರ. ನಮಡ ಅವು ಪೂರ ಇತ್ತಿಜಿ ಅಪಗನೆ ನಮ್ಮ ಟಿಲ್ಲರ್ಡೇ ಮಲ್ತೊಂದು ಇತ್ತುಂಡು. ಟಿಲ್ಲರ್ಡ್ದಲ ಎಡ್ಡೆ ಆಪುಂಡು ಟ್ರ್ಯಾಕ್ಟರ್ಡ್ ತೂಲೆ. ಅವು ಪಂಡ ಕುಲ್ಲುದೇನು ಟಿಲ್ಲರ್ಡನ ನಡತೊಂದು ಪೋಡತ್ತೆ, ಒಂತೆ ಬಚ್ಚುನು ಜಾಸ್ತಿ. ನೆಟ್ಟಂದನ ಒಂಜಿ 2-3 ಗಂಟೆಡೆ ಆಪುಂಡು ಮಲ್ಲ ಮಲ್ಲ ಕಂಡ. ಈ ಮಲ್ಲ ಕಂಡ 3 ಗಂಟೆ ಬೋಡು. ಟೋಟಲ್ ಮೂಜಿ ಪಂಡ ಒಂತೆ 4 ಗಂಟೆ. ಬೊಕ್ಕ ನೇಜಿಲ ಎಂಕುಲು ಒಂಜಿ ರಡ್ಡ್ ದಿನಕ ಅದು ಉಂದು ಕಂಡ ಕೋರಿ ಪೂರ ಆದಾಯಿನರ್ದ್ ಬೊಕ್ಕ ನೇಜಿ ಪಂಡ ಒಂಜಿ ರಡ್ಡ್ ದಿನ ಬುಡ್ದು ನೇಜಿದ ಉಂಡು. ಅವ ಒಂತೆ ನೀರ್ದ ಪೂರ ಉಂದು ಮಲ್ಪೊಡತ್ತೆ, ವ್ಯವಸ್ಥೆ ಮಲ್ಪೊಡು. ಅಂಚ ಅವುಲ ನೆಟ್ಟೆ ಟ್ರ್ಯಾಕ್ಟರ್ಡೆ. ಉಂದು ಮಾತ್ರ ಕುಲ್ಲುದತ್ತು ಮಲ್ಪುನು, ಉಂದು ನಡತೊಂದು ಪೋಪುನು. ಆಂಡಲ ಆಪುಂಡು ಬೇಗ, ಒಂಜಿ 4-5 ಗಂಟೆಡ್ ಆಪುಂಡು. ಅವು ಪೋಪಿನಲ್ತುಲೆ ಶೋಕು ನಡು ನಂಕ್ ಇತ್ತೆ ಗೊತ್ತಾಪುಜಿ. ಪಂಡ ಎಲ್ಯ ದೈ ಅತೆ, ಅಂಚ ಅಂದಾಜು ಆಪುಜಿ, ಒಂತೆ ಸಮಯ ಆವೊಡು. ಅವು ಕಂಡದ ಬೇಲೆ ಆಯಿನ ತೋಟದ ಬೇಲೆ. ತೋಟದ ಎಲ್ಯ ದೈಕುಲ್ನ ಇಡೆಟ್ ಪೂರ ಮಸ್ತ್ ಬಲ್ಲೆ ಬೈದ್ಂಡ್. ಆನಿ ಬಲ್ಲೆ ನೆಟ್ಟ್ ಗ್ರಾಸ್ ಕಟ್ಟರ್ ಕಟ್ಟದ ಕಟ್ ಮಲ್ದಿನತ್ತೆ. ಅಂಚ ಬೇಗ ಬರ್ಪುಂಡು ಅಂಚ. ಉಂದು ತೂಲೆ ಸ್ವಾತಿದ ಬರ್ಸ, ಬಾರಿ ಎಡ್ಡೆ ಔಷಧಯುಕ್ತ ಬರ್ಸ ಪನ್ಪೆರ್. ಯಾನ್ Tuluvanad ಚಾನೆಲ್ಡ್ ಪಾಡ್ದೆ, ಅಂಚ ತೂವಂದಿನಕುಲು ತೂಲೆ. ನಿನ್ನಂತೆ ಸಂಗ್ರಹ ಮಲ್ಪುನೆ ಅಕ್ಟೋಬರ್ 24 ಈ ಸರ್ತಿ ನವೆಂಬರ್ 6 ಮುಟ್ಟ ಉಂಡು. ನೆಕ್ಸ್ಟ್ ಈ ಬರ್ಸ ಬತ್ತು ಪೋಯಿ ಕೂಡ್ಲೆ ನಮ್ಮ ರೋಡ್ ಪೂರ ಹಾಳಾಪುಂಡು ತೂಲೆ. ಐಟ್ ನೀರು ಪೂರ ಉಂತುಂಡು. ಉಂದು ಪಂಡ ಕಂಡದ ನಡುಟೆ ಪೂರ ಮಲ್ದಿನ ಇರ್ದಾರ ಐಟೆ ಪೋಯೆರೆ ಕಷ್ಟ. ಈ ಗಾಡಿಲು ಮಸ್ತ್ ಮಲ್ಲ ಮಲ್ಲ ಒಂತೆ ಪೋಂಡ ಬೊಕ್ಕ ಐಟೆ ನಮ್ಮ ಗಾಡಿಲೆ ಪೋಯೆರನೇ ಆಪುಜಿ. ಬರ್ಸದ ನೀರು ಪೂರ ಉಂತುಂಡತೆ. ಅಂಚ ಒಂಚೂರು ಕಲ್ಲು ಪೂರ ಪಾಡ್ದು ಐನ್ ಸರಿ ಮಲ್ತೊಂದುಲ್ಲ. ನಮ್ಮ ಗಾಡಿಯೆಲ್ಲ ಪೋಯೆರೆ ಆಪುಂಡತ್ತ ಅಂದ್. ಇತ್ತೆ ಪಂಡ ಮರಿಯಲಡ್ ಒಂತೆ ಬೇತೆಕ್ಲೆನ ಗಾಡಿ ಬರ್ಪುಜಿ ನೆಟ್ಟಿ. ಪಂಡ ರೋಡ್ ಒಂತೆ ಸರಿ ಇಜ್ಜಿ ಇಂದ್. ಅಕ್ಲ್ನ ಗಾಡಿಲೇ ಬತ್ತು ನಮ್ಮ ಗಾಡಿಲ ಪೋವಂದಿಲೆಕ ಆತುಂಡು ತೂಲೆ. ಮಲ್ಲ ಕಷ್ಟ ಆಪುಂಡು ನಂಕ್ ಪನ್ರೆಲತ್ತ್ ಬುಡ್ರೆಲತ್ತ್ ಅಂಚ. ಅವೆನ್ ಒಂತೆ ಸರಿ ಮಲ್ತೊಂದುಲ್ಲ. ಬೊಕ್ಕ ನಮ್ಮ ಕಾಂತಾರ ಸಿನಿಮಾಗ್ಲ ಪೋಯ. ಪೋಯಿ ಸರ್ತಿ ಆ ದುಂಬು ಸರ್ತಿದ ಕಾಂತಾರಗ್ ಎಂಕುಲು ಕುಡ್ಲಡ್ ಪೋತಿನಿ. ಈ ಸರ್ತಿ ನಮ್ಮ ಪುತ್ತೂರುಗು ಪೋತಿನಿ. ನೆಕ್ಕ್ ದುಂಬರ ಸು ಫ್ರಮ್ ಸೋಗ್ಲ ಪೋದಿತ್ತ. ಕಾಂತಾರಲ ಎಡ್ಡೆ ಉಂಡು ಪಿಕ್ಚರ್, ತೊಂದರೆ ತೂಲೆ. ನೆಕ್ಸ್ಟ್ ನಮ್ಮ ಇಲ್ಲಗ್ ಮದ್ಮೆ ಪನೊಂದು ಬೈದೆರ್ ಶ್ರೇಯನಕುಲು. ಐಕ್ಲ ಪೋದಿತ್ತೆ ಎಂಕುಲು. ಅಂಚ ಅಕುಲು ಇತ್ತೆ ಪೋವೊಂದುಲ್ಲೆರ್.
ಅವು ಗಂಜಿ ಮಠಟ್ ಅಂದ್. ಫಸ್ಟ್ ಯಾನ ನಿನ್ನ ತೂತಿನ ಫಸ್ಟ್ ಪಂಡ ಶ್ರೇಯನ ಕಣ್ಣನ ಮೆಗ್ಯಾಗ್. ಅಂಚ ಎಂಕ್ಲ ಮದ್ಮೆದಲ್ಪ ಫೋಟೋ ಒಂಜಿ ಚೂರು ಮಾತೆರ್ಲ ಸೇರ್ದ್ ಒಂತೆ ದೆತ್ತಿನತೆ ಪೂರ ದೇಜ. ಬೊಕ್ಕ ತೂಲೆ ನಮ್ಮ ಹಳ್ಳಿಡ್ ಒಂಜಿ ಸೋಲಾರ್, ನಂಕಂತೂ ಸೋಲಾರ್ ಅಂತೂ ಬೋಡೆ. ದಾಯೆ ಪಂಡ ಈ ಬರ್ಸ ಬರೋಂದೇ ಇಪ್ಪುಂಡತ್ತೆ, ನಮ್ಮ ಬಜ್ಜೈನ್ ಜಾಲ್ಡ್ ಪಾಡ್ರೆ ಆಪುಜಿ. ಅಂಚ ಈ ಸೋಲಾರ್ ಮಲ್ಪುಂಡು. ನಮ್ಮ ಊರುಡು ಪೂರ ನಮ್ಮನೆ ಇಲ್ಲದ ಬೇಲೆದಕುಲ್ಡನೆ ಮಲ್ಪವುನು. ಉಂದು ಲೇಸಾಕ್ ಮಲ್ದಿನ ಬಾರಿ ಶೋಕು ಮಲ್ದಿ ಮಾತ್ರ. ಈ ಇಂದು ಪೂರ ಪಾಡ್ದು ದುಂಬು ಉಂದು ಬಾಬಣ್ಣನಲ್ಪ ಮಲ್ತಿನ. ದುಂಬು ಒಂಜಿ ಪಾಡ್ದಿತ್ತೆ ಈ ಪೈಪ್ ಪೂರ ಪಾಡ್ದು ಅವು ಈ ದೊಂಬುಗು ಬೆಂಡದು ಒಂಟೆದ ಲೆಕ್ಕ ಆದಿತ್ತು. ಈ ಸರ್ತಿ ಮಾತ್ರ ಕರೆಕ್ಟ್ ಆ ಪೈಪುದ ಲೈಡ್ ಸರಿ ಸರಳು ಪಾಡ್ದು ಉಂದೆನ್ ಅವು ಗಟ್ಟಿ ಆತುಂಡು, ಬಾರಿ ಶೋಕು ಆತುಂಡ್ಲ. ಈ ಸರ್ತಿ ಮಲ್ದಿನ ಒಂಜಿ ಗೊತ್ತಿತ್ತಿನಕುಲು ಮಲ್ತಿಲೆಕ. ತೂಲೆ ನಮ್ಮ ಹಳ್ಳಿಡ್ಲ ಪೂರ ಎಡ್ಡೆ ಎಡ್ಡೆ ಇಂಜಿನಿಯರ್ನಕುಲು ಉಲ್ಲೆರ್. ಬಾಬಣ್ಣನ ಇಲ್ಲ ಮಲ್ತುಂಡಲ ದಾಲ ಸಿವಿಲ್ ಇಂಜಿನಿಯರ್ ಅತ್ತ್, ಅವ್ಲ ತೂದೆ ಕಲ್ತುದು ಅನುಭವಿಲು. ಪಂಡ ನಮ್ಮ ಹಳ್ಳಿಡ್ ಉಂಡತ್ತೆ ಇಂಜಿನಿಯರ್ ನಕುಲು, ಡಾಕ್ಟರ್ನಕುಲು ಪಂಡ ನಾಟಿ ವೈದ್ಯರು, ಈ ಪಂಡಿತೆರ್ನಕುಲು ಪೂರ ಅಕ್ಲೆಗ್ಲ ಪೂರ ಈ ಡಾಕ್ಟರ್ನಕ್ಲೆರ್ದ್ ಜಾಸ್ತಿ ಗೊತ್ತುಪ್ಪುಂಡು. ಶೋಕು ಮಲ್ತ್ ಮರ್ದ್ ಪೂರ ಕೊರ್ಪೆರ್. ಎಂಕ್ಲು ದುಂಬು ಪೂರ ಪಂಡಿತೆರ್ ನಮ್ಮ ಊರುಡು ಇತ್ತೆರ್ ಆರ್. ಮೂಲು ಬಾಬಣ್ಣನ ಇಲ್ಲಡ್ ಕುಲ್ಲುದು ಒಂಚೂರು ಪಾತೆರೊಂದುಲ್ಲೆ ಎಂಕ್ಲೆ ಮದ್ಮೆ ಪೋದು ಬತ್ತೀನಿ ಶ್ರೇಯನಕಲ್ನ ನೆಕ್ಕ್. ಮೂಲೊಂಜಿ ಈಸಿ ಚೇರ್ ಉಂಡು ತೂಲೆ, ಬಾರಿ ಖುಷಿ ಆಂಡ್, ಎಡ್ಡೆ ಉಂಡು ಉಂದು ತೂಯೆರೆ ಮರತ್ತ. ದುಂಬುದ ಈ ಚೇರ್ ಉಂಡತ್ತೆ, ಅವು ಇತ್ತೆ ಮೋಡಿಫೈ ಆತುಂಡು. ಆ ಇಡೆಗ್ ಎನ್ನ ವಿಡಿಯೋ ಯಾನ್ ಎಂಡ್ ಮಲ್ತೊಂದುಲ್ಲೆ. ದಯಮಲ್ತ್ ಸಬ್ಸ್ಕ್ರೈಬ್ ಮಲ್ಪುಲೆ. ಸೊಲ್ಮೆ.